ಹಾಯ್ ಎಲ್ರಿಗೂ ನಮಸ್ತೆ, welcome back to Navya Devi Prasad new video. ಏನಪ್ಪ ಇವತ್ತು ನನ್ನ ಹೊಸ ವಿಡಿಯೋ ಅಂತ ಹೇಳಿದ್ರೆ, ಇದು ಆ್ಯಕ್ಚುಲಿ ಉಪಯೋಗವಾಗುವಂತಹ ವಿಡಿಯೋವೇ. ಈಗ ಮಕ್ಕಳಿಂದ ಹೆಚ್ಚಾಗಿ ಮೊಬೈಲನ್ನು ನಾವು ಯಾವ ರೀತಿ ದೂರವಿರಿಸಬಹುದು ಅಂತ ಹೇಳುವಂತಹ ಒಂದು ವಿಡಿಯೋ. ಡೇ ಫುಲ್ ಅಲ್ಲದಿದ್ರೂ ಒಂದು ಸ್ವಲ್ಪ ಹೊತ್ತಾದರೂ ಮಕ್ಕಳಿಂದ ಮೊಬೈಲ್ನ ಹೇಗೆ ದೂರ ಮಾಡ್ಬೋದು ಅಂತ, ಅದು ಕೂಡ ಈ ಬೇಸಿಗೆ ಟೈಮಲ್ಲಿ ಈ ಥರ ಮಾಡೋದು ತುಂಬಾ ಒಳ್ಳೆಯದು ಅಂತ ನನಗನ್ಸಿತ್ತು. ಸೊ ನಾನು ಆ ಥರ ಮಾಡ್ತೀನಿ, ಬಟ್ ನಿಮಗೂ ನಾನು ಇದೇ ಥರ ಮಾಡಿ ಅಂತ ತಿಳಿಸಿಕೊಡ್ಲಿಕ್ಕೆ ವಿಡಿಯೋ ಮಾಡಿರುವಂಥದ್ದು. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋ ಏನಂತೇಳಿ ನೋಡ್ಕೊಂಡು ಬರೋಣ. ಹಾಯ್ ಪೃಥ್ವಿ, ಖುಷಿ ಆಗ್ತಾ ಇದೆಯಾ? ನೋಡಿ, ಈ ಥರ ಇದು ಬೇಸಿಗೆ ಟೈಮಲ್ಲಿ ಒಂದು ಸ್ವಲ್ಪ, ಅಂದರೆ ತುಂಬ ತಣ್ಣೀರು ಕೂಡ ಹಾಕಲಿಲ್ಲ ನಾನು, ತುಂಬ ಕೋಲ್ಡಾಗಿಲ್ಲ ನೀರು, ಒಂದು ನಾರ್ಮಲಾಗಿ ಅದಕ್ಕೊಂಚೂರು ಬಿಸಿ ನೀರು ಮಿಕ್ಸ್ ಮಾಡಿಯೇ. ನೋಡಿ, ನಾವು ಬಟ್ಟೆ ಒಗಿಲಿಕ್ಕೆ ಬರ್ತೀವಲ್ಲ, ಸೊ ಬಟ್ಟೆ ಒಗಿಲಿಕ್ಕೆ ಬರುವಾಗ ಇದೇ ಥರ ಮಕ್ಕಳನ್ನು ನೀರಲ್ಲಿ ಕೂರಿಸಿ ಬಿಡ್ಬೋದು. ಕೆಲವೊಬ್ಬರು ಕೇಳ್ಬೋದು, ಶೀತ ಆಗೋದಿಲ್ವಾ, ಜ್ವರ ಬರೋದಿಲ್ವಾ ಅಂತ. ನಾನು ಕೂಡ ಬೇರೊಬ್ಬರು ಇದೇ ಥರ ಮಾಡುವಾಗ ಇದೇ ಥರ ಹೇಳ್ತಾ ಇದ್ದೆ, ಶೀತ ಆಗ್ಬೋದು, ಜ್ವರ ಬರ್ಬೋದು ಅಂತ. ಒಂದು 2-3 ಸಲ ಈ ಥರ ಮಾಡುವಾಗ ಮಕ್ಕಳಿಗೆ ಅಭ್ಯಾಸ ಆಗಿ ಹೋಗ್ತದೆ, ಮತ್ತು ಅವರು ಇದಕ್ಕೇ ಅಡ್ಜಸ್ಟ್ ಆಗ್ತಾರೆ. ನೋಡಿ, ಅವರಿಗೆ ಕೂಡ ಈ ಒಂದು ತುಂಬ ಬಿಸಿಲು ಮತ್ತು ಸೆಕೆ ಇರುವ ಟೈಮಲ್ಲಿ ಈ ಥರ ಕೂತ್ಕೊಂಡಾಗ ಅವ್ರಿಗೆ ಕೂಡ ತುಂಬಾ ತಂಪಾಗ್ತದೆ ದೇಹ, ತುಂಬ ಬಾಡಿ ಎಲ್ಲ ತಂಪಾಗಿ ಹೋಗ್ತದೆ. ಸೊ ಮತ್ತೆ ನೋಡಿ, ಈಗ ಇದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತಾಗಿ ಸ್ನಾನ ಮಾಡಿಸಿದ ಮೇಲೆ ಅವನು ಮಲಗ್ತಾನೆ. ಮನೆಯಲ್ಲಿ ಒಬ್ಬೊಬ್ಬರೇ ಇದ್ದವರು ಮಕ್ಕಳನ್ನು ನಿದ್ದೆ ಮಾಡಲಿಲ್ಲ ಅಂದರೆ ಬಟ್ಟೆ ಒಗಿಲಿಕ್ಕೆ ಆಗೋದಿಲ್ಲ. ಆ ಟೈಮಲ್ಲೆಲ್ಲ ಕೆಲವೊಬ್ಬರು, ಎಲ್ಲರೂ ಅಲ್ಲ, ಕೆಲವೊಬ್ಬರು ಮಾತ್ರ ಮೊಬೈಲನ್ನು ಕೊಟ್ಟು ಮಕ್ಕಳಿಗೆ ಬರ್ತಾರೆ, ಒಂದು ಸ್ವಲ್ಪ ಹೊತ್ತು ಬಟ್ಟೆ ಒಗೆದು ಬರ್ತೇನೆ ಅಂತ. ಅದರ ಒಂದು ಆ ಮೊಬೈಲನ್ನು ಕೊಟ್ಟು ಬರುವ ಬದಲಾಗಿ ಮಕ್ಕಳನ್ನ ಜೊತೆ ಕರ್ಕೊಂಡು ಬಂದು ಈ ಥರ ನೀರಲ್ಲಿ ಕೂರಿಸ್ಕೊಂಡು ಬಟ್ಟೆ ಒಗಿಬೋದು. ಆಗ ನಮಗೆ ಬಟ್ಟೆ ಕೂಡ ಒಗ್ದಾಗ್ತದೆ, ಈ ಕಡೆ ಮಕ್ಕಳಿಗೆ ಮೊಬೈಲಿಂದ ಕೂಡ ತಪ್ಪಿಸಿದಂತಾಗ್ತದೆ. ಸೊ ಹೀಗೆ ಮಾಡ್ಬೋದು. ಅದರಿಂದ ಮಕ್ಕಳಿಗೆ ಸ್ವಲ್ಪ ದೇಹಕ್ಕೆ ತಂಪು ಕೂಡ ಆಗ್ತದೆ ಈ ಬೇಸಿಗೆ ಟೈಮಲ್ಲಿ. ಮಳೆಗಾಲದಲ್ಲಿ ಹೀಗೆ ಮಾಡಿ ಅಂತ ನಾನು ಹೇಳೋದಿಲ್ಲ, ಆದರೆ ಬೇಸಿಗೆ ಟೈಮಲ್ಲಿ ಹೀಗೆ ಮಾಡಿದರೆ ಮಕ್ಕಳಿಗೂ ಖುಷಿ ಆಗ್ತದೆ, ಅವರು ಮೊಬೈಲಿಂದಲೂ ದೂರ ಆಗ್ತಾರೆ, ನಮ್ಮ ಬಟ್ಟೆ ಕೂಡ ಒಗ್ದಾಗ್ತದೆ ಅಂತ ಇದು ನನ್ನ ಅನಿಸಿಕೆ. ನಾನು ಅದೇ ಥರ ಮಾಡ್ತೇನೆ. ಬಟ್ಟೆ ಒಗೆಯುವಾಗ ಎಲ್ಲ ಮಗುನ ಈ ಥರ ಕೂರಿಸಿ ನಾನು ಡ್ರೆಸ್ ವಾಶ್ ಮಾಡ್ತೇನೆ. ಸೊ ನೀವು ಕೂಡ ಹಾಗೆ ಮಾಡ್ಬೋದು ಅಂತೇಳಿ ನನ್ನ ಒಂದು ಅನಿಸಿಕೆಯನ್ನು ನಾನು ಹೇಳ್ತಾ ಇರುವಂಥದ್ದು. ಪ್ರದ್ವಿ, ಈಗ ನೋಡಿ, ಅವನಿಗೆ ಕೂಡ ತುಂಬ ಖುಷಿ ಆಗ್ತಾ ಇದೆ. ನೋಡಿ, ಈ ಥರ ಕೂತ್ಕೊಂಡಿರ್ತಾರೆ, ಆವಾಗ ನಮಗೆ ಬಟ್ಟೆ ಒಗ್ದಾಗ್ತದೆ. ಈ ಥರ ಪ್ರತಿ ಕೆಲಸದಲ್ಲಿ ಕೂಡ ನಾವು ಸಣ್ಣ ಸಣ್ಣ ಟ್ರಿಕ್ಸನ್ನು ಮಾಡಿಕೊಂಡ್ರೆ ಆದಷ್ಟು ಮಕ್ಕಳನ್ನು ಮೊಬೈಲಿಂದ ದೂರ ಇರಿಸ್ಬೋದು ಅಂತ ನಾನು ಹೇಳ್ತಿರುವಂಥದ್ದು. ನಾನು ಕೆಲವೊಂದು ಸಲ ಅಡುಗೆ ಮಾಡುವಾಗ ಕೂಡ ಕೆಲವೊಂದು ಟ್ರಿಕ್ಸ್ನ ಯೂಸ್ ಮಾಡ್ತೇನೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ. ಯಾಕೆ ಅಂತೇಳಿದರೆ ಪ್ರತಿನಿತ್ಯದ ಕೆಲಸಗಳು ನಮಗೆ ಆಗಲೇಬೇಕು, ಪ್ರತಿನಿತ್ಯ ಅಡುಗೆ ಅಂತೂ ಪ್ರತಿಯೊಬ್ಬರು ಮಾಡಲೇಬೇಕಾಗ್ತದೆ. ಆಗ ಮಕ್ಕಳು ತುಂಬ ಕೂಗ್ತಾ ಇದ್ದರೆ, ಹಠ ಮಾಡ್ತಾ ಇದ್ದರೆ ಮಾಡಲಿಕ್ಕೆ ಆಗೋದಿಲ್ಲ. ಆಗ ನಾವು ಕೆಲವೊಂದು ಟ್ರಿಕ್ಸ್ಗಳನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ನಾವು ನಮ್ಮ ಕೆಲಸವನ್ನು ಮಾಡ್ಕೊಳ್ಬೋದು, ಮಕ್ಕಳನ್ನು ಕೂಡ ಮೊಬೈಲಿಂದ ದೂರವಿರಿಸ್ಬೋದು. ಹಾಯ್ ಪೃಥ್ವಿ, ಹಾಯ್ ಮಾಡಿ ನೋಡಿ ಎಲ್ರಿಗೂ. ಎಲ್ಲ ನೋಡಿ ಹೇಗಾಗ್ತದೆ? ಸೂಪರಾ? ಆಟ ಆಡ್ತಿದ್ದೀರಾ ನೀರಲ್ಲಿ? ಮೊಬೈಲ್ ಬೇಡ ಅಲ್ಲ? ಮೊಬೈಲ್ ಬೇಕಾ? ಬೇಡವಾ?
ಇದು ಖುಷಿ ಆಗ್ತದೆ.
ಇದು ಖುಷಿ ಆಗ್ತದಾ? ಆಯಿತು. ನಾವು ಹೆಚ್ಚಾಗಿ ಮೊಬೈಲ್ ಮಕ್ಕಳ ಹತ್ರ ಯಾವಾಗ ಕೊಡೋದು ಅಂತ ಹೇಳಿದರೆ, ನಾವು ಅತಿ ಮುಖ್ಯವಾದಂತಹ ಕೆಲಸವನ್ನು ಮಾಡಲಿಕ್ಕಿರುವಾಗ, ಈ ದಿನನಿತ್ಯದ ಬಟ್ಟೆ ಒಗೆಯೋದಾಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಇವೆಲ್ಲ ಕೆಲಸಗಳು ದಿನನಿತ್ಯದ ದೈನಂದಿನ ಕೆಲಸಗಳು, ಇದು ಮಾಡಲೇಬೇಕು. ಆವಾಗ ಮಕ್ಕಳು ತುಂಬ ಹಠ ಮಾಡಿದರೆ ಅದಕ್ಕೆ ಬೇಕಾಗುವಂತಹ ಟ್ರಿಕ್ಸ್ಗಳನ್ನು ನಾವು ಯೂಸ್ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಕೆಲಸವನ್ನು ಮಾಡ್ಬೋದು, ಮಕ್ಕಳನ್ನು ಕೂಡ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಬೋದು ಅಂತ. ಸೊ ನೋಡಿ, ಇದರಿಂದ ಈ ಬೇಸಿಗೆ ಟೈಮಲ್ಲಿ ಈ ಥರ ಮಾಡೋದ್ರಿಂದ ಅವ್ರಿಗೆ ಕೂಡ ತುಂಬ ಖುಷಿ ಆಗ್ತದೆ. ಸೊ ನಮ್ಮ ಕೆಲಸ ಕೂಡ ಸರಿಯಾಗಿ ಸುಲಭವಾಗಿ, ಅಂದರೆ ಯಾವುದೇ ಟೆನ್ಷನ್ ಇಲ್ಲದೆ ಆಗೋಗ್ತದೆ. ಸೊ ನಾನು ಹೆಚ್ಚಾಗಿ ಹೀಗೆ ಮಾಡ್ತೇನೆ. ಅಂದರೆ ತುಂಬ ಸೆಕೆ ಅಂತ ಯಾವಾಗ ಹೇಳ್ತಾನೆ, ಇಲ್ಲ ನಾನು ಬಟ್ಟೆ ಒಗಿಲಿಕ್ಕೆ ಅಂತ ಅತಿ ಬಟ್ಟೆ ಒಗಿಲಿಕ್ಕೆ ಅಗತ್ಯವಾಗಿ ಇದ್ದಾಗ ನಾನು ಇವನು ಬಿಡಲಿಲ್ಲ, ಏನಾದರೂ ಕಿರಿಕಿರಿ ಮಾಡ್ತಾ ಇರೋದು, ಕೂಗೋದು, ಹಠ ಮಾಡೋದು, ಆ ಟೈಮಲ್ಲಿ ಎಲ್ಲ ಈ ಥರ ಮಾಡ್ತೇನೆ ನಾನು. ಇಲ್ಲ ನಾನು ನೀವು ಯಾರಾದರೂ ಕೇಳ್ಬೋದು ಜ್ವರ ಬರ್ತದಂತ, ಇದರಿಂದ ಮಾಡಿ ಅಂತ ಹೇಳಿ ಜ್ವರ ಬಂದದಿಲ್ಲ, ಹೀಗೆ ಜ್ವರ ಬಂದಿರ್ಬೋದು, ಏನಾದರೂ ಕಫ ಆದಾಗ್ನೋ ಅಥವಾ ಶೀತ ಆಗೆಲ್ಲ ಆಗಿರ್ಬೋದು. ಬಟ್ ಈ ಒಂದು ವಿಷಯದಿಂದ ಈ ಥರ ನೀರಲ್ಲಿ ಕೂರಿಸೋದ್ರಿಂದ ಜ್ವರ ಬಂದಿದೆ ಅಂತ ನಾನು ಹೇಳೋದಿಲ್ಲ. ಜ್ವರ ಇದರಿಂದ ಅಂತಲೇ ಹೇಳಿ ಜ್ವರ ಬರಲಿಲ್ಲ, ಬೇರೆ ವಿಷಯದಿಂದ ಜ್ವರ ಬಂದಿರ್ಬೋದು. ಯಾಕೆ ಅಡ್ಜಸ್ಟ್ ಆಗಿ ಹೋಗಿದ್ದಾನೆ. ಈ ಥರ ಎಲ್ಲ ನೀರಲ್ಲಿ ಕೂತ್ಕೊಂಡು ತುಂಬ ಟೈಮಿಂದ ಬೇಸಿಗೆ ಕಾಲ ಸ್ಟಾರ್ಟ್ ಆದಾಗದಿಂದ ಕೂಡ ನಾನು ಈ ಥರ ಆಟ ಆಡಿಸ್ತೇನೆ. ಈ ಒಂದೆರಡು ಮೂರು ದಿವಸ ನೀವು ಕೂಡ ಹೀಗೆ ಮಾಡಿ ನೋಡಿ, ಏನಾದರೂ ಜ್ವರ ಬರೋ ಸಿಂಪ್ಟಮ್ಸ್ ಇದ್ದರೆ ನಿಲ್ಲಿಸಿ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಮಕ್ಕಳಿಗೆ ಇದು ಅವರ ಬಾಡಿಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ನೀವು ಆಗಲೇ ನಿಲ್ಲಿಸಬೇಕು. ಅಂದರೆ ನಾವು ಒಂದು ಯಾವುದೇ ಕೆಲಸವನ್ನಾಗಿರ್ಬೋದು, ಇನ್ನೊಬ್ಬರು ಹೇಳಿದ್ರು ಆಗಿರ್ಬೋದು, ಅಥವಾ ನಾವು ಯಾವುದ್ರಲ್ಲಾದ್ರೂ ನೋಡಿದ್ರು ಕೂಡ ಸ್ವತಃ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಒಂದು 2-3 ದಿವಸ ಅಷ್ಟೇ ನೋಡಬೇಕು ಅಡ್ಜಸ್ಟ್ ಆಗ್ತಾರಾ ಇಲ್ವಾ ಅಂತ. ಹಾಗೆ ಅಲ್ಲಿ ವಿಡಿಯೋದಲ್ಲಿ ಇತ್ತು, ಇಲ್ಲ ನಾನು ಇದನ್ನು ಮಾಡಲೇಬೇಕು ಅಂತ ಪಟ್ಟು ಹಿಡಿದು ಮಾಡ್ಲಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬ ಮಕ್ಕಳು ಕೂಡ ಈ ಥರದ ಒಂದು ವಿಷಯಕ್ಕೆ ಅಡ್ಜಸ್ಟ್ ಆಗ್ಬೋದು ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ, ಅದು ಅವರವರ ದೇಹಕ್ಕೆ ಅನುಗುಣವಾಗಿ. ಸೊ ಯಾವುದೇ ಒಂದಾಗಿರ್ಬೋದು, ನಮ್ಮ ಜೀವನದಲ್ಲಿ ನಾವು ಅಳವಡಿಸುವಾಗ ಅದು ಆಗುದಿಲ್ಲ ಅಂತ ಹೇಳಿದ್ಮೇಲೆ ಆಗಲೇ ಬಿಟ್ಟು ಬಿಡಬೇಕು ಅದನ್ನು. ಯಾವುದನ್ನು ಕೂಡ ಫೋರ್ಸ್ಫುಲಿಯಾಗಿ ಮಾಡಲಿಕ್ಕೆ ಹೋಗಬಾರ್ದು ನಾವು. ಓಕೆ, ಪ್ರದ್ವಿ ಅಂತೂ ತುಂಬ ಖುಷಿಯಾಗಿದ್ದಾನೆ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಯಾರಾದರೂ ಈ ಥರ ಮಾಡ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಇನ್ಯಾರಾದರೂ ಮಾಡೋರಿದ್ರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. ಪ್ರದ್ವಿ ಬಾಯ್ ಬಾಯ್.
ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.